ಬ್ರೋ, ಈಗ K G F one two ಆಯಿತು, KGF ತ್ರೀಯಲ್ಲಿ ಆಕ್ಟ್ ಮಾಡ್ತಿದ್ದೀರಾ ಹೆಂಗೆ?
K G F three ಇನ್ನ ಅಪ್ಡೇಟ್ಸ್ ಇಲ್ಲ, ಸೊ ನೋಡ್ಬೇಕು.
ಅಂತ ಅಪ್ಡೇಟ್ ಕೊಟ್ಟಿಲ್ಲ.
ಏನಕ್ಕಂದ್ರೆ ಇವಾಗ್ಲೇ ಇಷ್ಟು ಚೇಂಜಸ್ ಆಗೋಗ್ಬಿಟ್ಟಿದೆ, ಸೊ ಆ ಟೈಮಲ್ಲಿ ಹೆಂಗಿರುತ್ತೆ ಸಿಚುವೇಶನ್ ಅದ್ರ ಮೇಲೆ.
ಆಮೇಲೆ ಈಗ KGF ಒನ್ನು ಅಥವಾ ಟೂ ಯಾವ್ದಾದ್ರು ಡೈಲಾಗ್ ನೆನ್ಪು ಬರ್ತಾ ಇದೆಯಾ? ನೀವು ಮಾಡಿರೋ ರೋಲು ಡೈಲಾಗು
ನಾನ್ ಮಾಡಿರೋ ರೋಲ್ ಡೈಲಾಗ್ ಎಲ್ಲ ಚಿಕ್ಕ ಚಿಕ್ಕ ಡೈಲಾಗ್ಸೇ ಇರೋದು. ಸೊ ನನ್ ಡೈಲಾಗ್ ಎಲ್ಲ ಬಂದ್ಬಿಟ್ಟು ಹಿಂದಿಲೇ ಇರೋದಲ್ವಾ ಅದ್ರಲ್ಲಿ.
ಹೇಳಿ ನೋಡೋಣ, ಪರವಾಗಿಲ್ಲ ಹೇಳಿ.
ಓಕೆ, ಕಿಸಿ ಕೋ ಮಾರಾ ತೋ ಪೊಲೀಸ್ ಢೂಂಡೇಗಾ, ಪೊಲೀಸ್ ವಾಲೆ ಕೋ ಹಿ ಮಾರಾ ತೋ ತುಮಾರೆ ಜೈಸಾ ಡಾನ್ ಢೂಂಡೇಗಾ.
Okay okay, handsome, super bro.
Thank you thank you.
ಆಮೇಲೆ ಇನ್ಯಾವ್ದಾದ್ರು ನೆನಪಿದೆ ಡೈಲಾಗು ಕನ್ನಡದಲ್ಲಿ ಹೇಳೋವಂಥದ್ದು?
ಅಂದ್ರೆ ಕನ್ನಡ ಡೈಲಾಗ್ ನಂದು ಅಷ್ಟೇನು ಇರ್ಲಿಲ್ಲ, ನಂದೆಲ್ಲ ಬಂದು ಸಪೋರ್ಟಿಂಗ್ ಡೈಲಾಗ್ಸೇ ಇರೋದು.
ಹಾಂ, ಓಕೆ
ಅಂದ್ರೆ ಒಂದ್ ಲೀಡ್ ಇಂದ ನನ್ ಡೈಲಾಗ್ ಕ್ಯಾರಿ ಓವರ್ ಆಗ್ತಿತ್ತು.
ಓಕೆ. ಮುಖ್ಯವಾದ ಇವಾಗ ಪ್ರಶ್ನೆ ಅಂದರೆ KGF ಅಮ್ಮ ಅವ್ರ ಮಗ ಆಗಿ ಆಕ್ಟ್ ಮಾಡಿದ್ದಾರೆ.
ಹಾ
ಅಮ್ಮ ಬಗ್ಗೆ ಏನು ಹೇಳ್ತೀರಾ ನೀವು? KGF ಅಮ್ಮ ಅವರು, ಅವ್ರನ್ನ ನಾನು ಮೀಟ್ ಮಾಡಿದ್ದೀನಿ, ಅವ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹಾ ಹಾ
ಅವರು ಎಷ್ಟು ಚೆನ್ನಾಗಿ ನಿಮ್ಮನ್ನ ಬಾಂಡೇಜ್ ಆಗಿ ಎಷ್ಟು ಚೆನ್ನಾಗಿ ನೋಡಿಕೊಂಡು ಯಾವ ಥರ ಇದ್ರಿ ಶೂಟಿಂಗಲ್ಲಿ?
ಅಂದ್ರೆ ಅವರು ತುಂಬಾ ಜಾವಿಯಲ್ ಆಗಿ ಫ್ರೆಂಡ್ಲಿ ಆಗಿದ್ರು.
ಹ್ಞೂ
ನನಗೆ ಇನ್ನ ಜ್ಞಾಪಕ ಇದೆ, ಒಂದು ಶೂಟ್ಗೆ ನಾವು ಹೊರಟಿರ್ತೀವಿ ಬೆಂಗಳೂರಿಂದ.
ಹ್ಞೂ ಹ್ಞೂ
ಸೊ ಅವಾಗಿನ್ನ ಚಿಕ್ಕವನಲ್ವಾ, ನನ್ನ ಒಂದ್ ಟಿಕೆಟ್ ಬುಕ್ ಆಗಿರುತ್ತೆ, ಮನೆಯಿಂದ ಯಾರು ಬಂದಿರಲ್ಲ ನನ್ ಜೊತೆ.
ಹ್ಞೂ ಹ್ಞೂ
ಸೊ ಅವಾಗ ನಾನು ಅರ್ಚನಾ ಅವರು ಮತ್ತೆ ಅವ್ರ ಡ್ಯಾಡಿ ಜೊತೆ ಟ್ರಾವೆಲ್ ಮಾಡ್ತಾ ಇರ್ತೀನಿ.
ಹ್ಞೂ
ಸೊ ಅಲ್ ನಾವಿಲ್ಲಿ ಬೆಂಗಳೂರಿಂದ ಹೊರಟಿ ಅಲ್ಲಿ ಡೆಸ್ಟಿನೇಷನ್ ರೀಚ್ ಆಗೋ ತನಕ ಅವ್ರು ಎಷ್ಟು ಕೇರ್ ಮಾಡಿದ್ರು ಅಂದ್ರೆ, ನನಗಲ್ಲಿ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಅವ್ರ ಡ್ಯಾಡಿ ಮತ್ತೆ ಅವರು ಎಲ್ಲ ತುಂಬಾ ಸಪೋರ್ಟಿವ್ ಆಗಿ ಕೇರ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವ್ರ ಡ್ಯಾಡಿ ಹೆಂಗಂದ್ರೆ, ನಾನೇ ಅವ್ರ ಸ್ವಂತ ಮಗನ್ ತರ ನೋಡ್ಕೊಂಡು ಇಲ್ಲಿಂದ ಕರ್ಕೊಂಡು ಹೋಗಿ ಹೋಗ್ಬೇಕಾದ್ರೆ ಏನೋ ತೊಂದ್ರೆ ಆಗದಿರೋ ತರ, ಮಧ್ಯೆ ಮಧ್ಯದಲ್ಲಿ ಸ್ನಾಕ್ಸ್ ಏನಾದ್ರು ಬೇಕಾ ಎಲ್ಲ ಕೇಳ್ಕೊಂಡು ಆಮೇಲೆ ವಾಪಸ್ ಬರ್ತಾನೋ ಅಷ್ಟೇ ಜಾವಿಯಲ್ ಆಗಿ ಬಂದ್ವಿ.
ಹ್ಞೂ ಹ್ಞೂ
ಅಂದ್ರೆ ಅಲ್ಲಿ ಸೆಟ್ ಅಲ್ಲಿ ಇರ್ಬೇಕಾದ್ರೆ ಎಲ್ಲಾರು, ಅಂದ್ರೆ ಇವಾಗ ವರ್ಕ್ ಮೂಡ್ ಬಂದ್ರೆ ಎಲ್ಲಾರು ಸೀರಿಯಸ್ ಆಗ್ಬಿಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಅಂದ್ರೆ ಪ್ರಶಾಂತ್ ಸರ್ ಅಷ್ಟೇ ಫುಲ್ ಸೀರಿಯಸ್ ಆಗ್ಬಿಡ್ತಾರೆ ವರ್ಕ್ ಮೋಡ್ ಬಂತು ಅಂದ್ರೆ.
ಹ್ಞೂ
ಆಮೇಲೆ ಶೂಟಿಂಗ್ ಎಲ್ಲ ಪ್ಯಾಕಪ್ ಆದ್ಮೇಲೆ ಎಲ್ಲಾರು ಮತ್ತೆ ಜಾವಿಯಲ್ ಆಗಿ ಅವರಲ್ಲಿ ಮಧ್ಯೆ ಮಧ್ಯದಲ್ಲಿ ಬ್ರೇಕ್ ಅಲ್ಲಿ ಕ್ರಿಕೆಟ್ ಆಡ್ತಾ ಇರ್ತಾರೆ.
ಹ್ಞೂ ಓಕೆ.
ಸೊ ತುಂಬಾ ಎಂಜಾಯ್ ಮಾಡಿದೀನಿ.
ಸೊ Archana jois ಅವ್ರಿಗೂ ನಿಮಗೂ ಒಂದು ಬಾಂಡಿಂಗ್ ಇತ್ತು, ತುಂಬ ಚೆನ್ನಾಗಿ ನೋಡಿಕೊಂಡು ಶೂಟಿಂಗ್ ಟೈಮಲ್ಲಿ ಅಂತ ಹೇಳ್ತೀವಿ.
ಹಾ ಹಾ
ಮತ್ತು ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನು ಅಂದರೆ, ಇವಾಗ ನಿಮ್ಗೆ ಆ ಶೂಟಿಂಗು ಮಾಡ್ತಿದ್ರಲ್ವಾ, ನೀವು ಬೇಜಾರಾಗಿತ್ತ ಯಾವತ್ತರ? ಅಯ್ಯೋ ಬಿಟ್ಟೋಗ್ಬಿಡೋಣ, ಏನಿತ್ತು ತಲೆನೋವು, ಏನಿತ್ತು ಕ್ಯಾಮ್ರಾ ಕ್ಯಾಮ್ರಾ ನೋಡಿದಾಗ ಭಯ ಆಗಲಿಲ್ವಾ?
ಇಲ್ಲ ಇಲ್ಲ, ಅದೇ ನಾನು ಫಸ್ಟ್ ಹೇಳಿದ್ನಲ್ಲ, ನನಗೆ ಆತರ ಕ್ಯಾಮ್ರಾ ಮುಂದೆ ಭಯ ಆಗ್ಬಾರ್ದು ಅಂದ್ಬಿಟ್ಟು ಆಲ್ಮೋಸ್ಟ್ ಹತ್ರತ್ರ ಒನ್ ಇಯರ್ ಹತ್ರತ್ರ ಅವ್ರು ಟ್ರೈನಿಂಗ್ ಕೊಟ್ಟಿದ್ದಾರೆ ನನಗೆ ಶೂಟ್ಗೂ ಮುಂಚೆ, ಆಲ್ಮೋಸ್ಟ್ ಒನ್ ಇಯರ್ ಹತ್ರತ್ರ.
ಹಾಂ, ಒನ್ ಇಯರ್ ಅಂದರೆ ಆಡಿಷನ್ ಮುಂಚೆನ ಆಡಿಷನ್ ಆಮೇಲೆ ಶೂಟಿಂಗ್ ಆದ್ಮೇಲೆ?
ಆಡಿಷನ್ ಆದ್ಮೇಲೆ. ಹಾ, ಆಡಿಷನ್ ಅಲ್ಲಿ ಸೆಲೆಕ್ಟ್ ಮಾಡಿದ್ರಲ್ಲ, ಸೊ ಅದಾದ್ಮೇಲೆ ಟ್ರೈನಿಂಗ್ ಅಂತ ಕೊಟ್ರು.
ಓಕೆ ಓಕೆ. ಹ್ಞೂ, ಒಂದು ನಿಮಿಷ, ಈ ಆಡಿಷನಲ್ಲಿ ನೀವು ಸೆಲೆಕ್ಟ್ ಆದ್ಮೇಲೆ ಎಷ್ಟು ಜನ ಆಡಿಷನ್ ಮಾಡಿದ್ರು ಅಂತ ಏನಾದ್ರು ಇನ್ಫಾರ್ಮೇಷನ್ ಇದೆಯಾ?
ಇಲ್ಲ ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಓಕೆ ಓಕೆ, ಪರವಾಗಿಲ್ಲ. ಅಂದರೆ ಒನ್ ಇಯರ್ ಟ್ರೈನಿಂಗ್ ಕೊಟ್ಟಿದ್ದಾ?
ಹ್ಮ್
ಓಕೆ. ಅಂದರೆ ಅದೇ ಹೇಳಿದ್ನಲ್ಲ, ಏನಾದ್ರು ಬೇಜಾರಾಗೋಯ್ತಾ, ಅಯ್ಯೋ ಬೆಳಗಿಂದ ಸಾಯಂಕಾಲ ಇರೋದು,
ಇಲ್ಲ, ನನಗ್ ಆತರ ಏನು ಬೇಜಾರಾಗಿಲ್ಲ. ಆದ್ರೆ ನನ್ ಟಾರ್ಚರ್ ತಡ್ಕೊಂಡು ಎಷ್ಟೊಂದ್ ಜನ ಆತರ ತಲೆ ಕೆಡಿಸ್ಕೊಂಡಿದಾರೆ ಆ ಟೈಮಲ್ಲಿ.
ಬೇಗ ಕಳಿಸ್ಬಿಡಿ ಅಂತ.
ಆ ಹಾ ಅವರು ಇಲ್ಲ ಸರ್ ನಾವೇ ಬಿಟ್ಟೋಗ್ಬಿಡ್ತೀವಿ, ಟೀಮ್ ಆಗ್ತಾ ಇಲ್ಲ ನಮಗೆ ಅಂತೆಲ್ಲ ಹೇಳ್ಬಿಟ್ಟಿದ್ರು.
ಹ್ಞೂ.
ಅಂದರೆ ನಿಮ್ಮ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಅಮ್ಮ ಮಗನ ಪಾತ್ರ ಮರೆಯೋಕ್ಕಾಗಲ್ಲ.
Thank you, thank you.
ಟೂ ಅಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಮ್ಮ ಮಗನ ಪಾತ್ರನ. ಸೊ ಈಗ K G F three ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿಲ್ಲ, ನೋಡೋಣ.
ಇಲ್ಲ.